ಸತ್ಯೋ ನಮಃ ಕಾಲು ಕಾಲು ಹಂಗಾಸಿ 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 ಒಂದು ಚುಟ್ಟು ಇಟ್ಕೊಂಡ್ಬಿಡುವ ಓಂ ಸತ್ಕೃ ಜಾಯತೆ ಮಹಾದೇವ ತನ್ನೋ ವೃದ್ಧ ಪ್ರಚೋದಯ ಅದು ಕಳೆ ಕಳೆ ಅಭೀಷ್ಟ ಪ್ರಾರ್ಥನ ಸಮರ್ಪಯಾಮಿ ಪ್ರಾರ್ಥನೆ ಮಾಡಿಕೊ ಪರಮಾತ್ಮನಾಗಿರ್ತಕ್ಕಂಥ ಈಶ್ವರ ಸ್ವರೂಪನಾಗಿರ್ತಕ್ಕಂಥ ಇವತ್ತಿನ ದಿನ ನೀನು ಬಹಳ ದೂರದಿಂದ ನನ್ನ ಮನೆ ಗೃಹ ಪ್ರವೇಶಕ್ಕೆ ಬಂದಿದೆಯಾ ನಿನ್ನ ಪಾದವನ್ನು ನನ್ನ ಮನೆಯೊಳಗೆ ಇಟ್ಟು ನನ್ನ ಮನೆಯಲ್ಲಿರ್ತಕ್ಕಂಥ ಎಲ್ಲ ಅರಿಷ್ಟುಗಳು ಏನೇನಿದೆ ಅರಿಷ್ಟುಗಳನ್ನೆಲ್ಲ ಹೋಗಲಾಡಿಸಿ ಒಳ್ಳೆಯದನ್ನು ನನ್ನ ಮನೆಗೆ ಬಂದು ನೀನು ಬಂದು ನನ್ನ ಪಾದವನ್ನು ಇಟ್ಟು ನಮ್ಮನ್ನು ಕಾಪಾಡು ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಹಾಕ್ತಾ ಕರ್ಕೊಂಡು ಅವರು ಅವರು ಓಂ ಹಾಂ ರಮ ಹಾಯ್ ಹಲಗೈಸ್ ಎಲ್ರಿಗೂ ನಮಸ್ಕಾರ ಸೊ ಇವತ್ತು ಶ್ರೀ ಸಿದ್ದೇಶ್ವರ ಬಸಪ್ಪನವರು ಬೆಂಗಳೂರಿಗೆ ಶಿವಳ್ಳಿಗೆ ಗೃಹ ಪ್ರವೇಶಕ್ಕೆ ಆಗಮಿಸಿದ್ದಾರೆ ಸೊ ಬನ್ನಿ ಗೃಹ ಪ್ರವೇಶದಲ್ಲಿ ಬಸಪ್ಪನವರು ಭಕ್ತರಿಗೆ ಯಾವ ರೀತಿ ಆಶೀರ್ವಾದ ಮಾಡಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಅದಕ್ಕಿಂತ ಮುಂಚೆ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ರು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ

ऐ नाथ सकल रमणीय जय होरा से रिमाय देवता आप सत्वमोदते नन्ने मन शिव शंकर पवर हो श्री बद्रीेश्वर स्वामी देवता जो महाराज कपूरन गिरिराज मन में महिमा में ओम सत्यन इंद्र अद्भुत सवा इति हि तिरकोद मेम बंद मुडी इति ना भो या विश्वमेदा सत्यम पार करे सर्वे मे सत्यम भ अदर्थ दाता ओम शांति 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 हरे हरे हाँ गोम

जय जय रस कोराना अग्नि महालक्ष्मी नमः कपूर मंगल दयादनृष्यामी आरती वैश्वदालाभि बेला लीला इति मे नब्ज भचो भजाओ भगवान हो जाएगा अगले आरती जगनेश्वर नारायण महालक्ष्मी देवता धन महा

நல்லா ஆளாட் பிடிக்கையா அல்ல முடியாது ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸೊ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬೈ ಬೈ ಅಂತ ಹೇಳ್ತಾ ಸಹ ನಾನು ನಿಮ್ಮ ಪ್ರೀತಿಯ ಬೆಂಕಿರೇಖಾ ಕೂಡ ಶ್ರೀಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್